ಕಣ್ಮಣಿ ಮರಿ ರಾಜ ಹುಲಿ ಎಂದೇ ಪ್ರಖ್ಯಾತಿ ಪಡೆದಂತ ಬಿ ವೈ ವಿಜೇಂದ್ರ ಅಣ್ಣವರಿಗೆ ನಮಸ್ಕರಿಸುತ್ತಾ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಯಾವತ್ತೂ ಕೂಡ ನಮ್ಮ ಜೊತೆ ನಿಕಟ ಸಂಬಂಧ ಒಂದು ಯಾವಾಗಲೂ ಕೂಡ ನನ್ನ ಏನಾದರೂ ಸಮಸ್ಯೆ ಮತ್ತು ಸಲಹೆಗಳು ಕೊಡ್ತಾ ಬರ್ತಾ ಇರ್ತಾರೆ. ವಿರೋಧ ಪಕ್ಷದ ನಾಯಕರಾದಂಥ ಚಲವಾದಿ ನಾರಾಯಣ ಸ್ವಾಮಿ ಅವ್ರಿಗೂ ಕೂಡ ವಂದಿಸುತ್ತಾ, ಹಾಗೂ ಇವತ್ತಿನ ಕಾರ್ಯಕ್ರಮದಲ್ಲಿ ಅಧ್ಯಕ್ಷತೆಯನ್ನು ವಹಿಸಿರುವಂತ ಪೂಜ್ಯ ತಂದೆಯವರಾದ ಸುಭಾಷ್ ಗುತ್ತರ್ ಅವರ ಪಾದಗಳಲ್ಲಿ ವಂದಿಸುತ್ತಾ, ಹಾಗೂ ವೇದಿಕೆ ಮೇಲೆ ನಮ್ಮ ಆಹ್ವಾನದ ಮೇರೆಗೆ ಬಂದಂತ ಶಾಸಕರಾದಂತ ಸಚಿನ್ ಕಲ್ಯಾಣ್ ಶೆಟ್ಟಿ ಅವರೇ, ಶೈಲೇಂದ್ರ ಬೆಲ್ದಾಳಿ ಅಣ್ಣವರೇ, ಬಸವರಾಜ್ ಮತ್ತಿಮೂಡ್ ಅವರೇ, ಶಶೀಲ್ ನಮೋಶಿ ಅವರೇ, ಸಿದ್ದು ಪಾಟೀಲ್ ಅವರೇ, ಹಾಗೂ ಸೋಮನಾಥ್ ಪಾಟೀಲ್ ಬೀದರ್ ಅಧ್ಯಕ್ಷರೇ, ಕಲಬುರಗಿ ಅಧ್ಯಕ್ಷರೇ, ಅಶೋಕ್ ಬಗ್ಲಿ ಅವರೇ, ನಿತಿನ್ ಗುತ್ತೇದಾರ್ ಅವರೇ ಮತ್ತು ಈಶ್ವರ್ ಸಿಂಗ್ ಠಾಕೂರ್ ಅವರೇ, ಅಮರ್ನಾಥ್ ಪಾಟೀಲ್ ಅವರೇ, ಮತ್ತೆ ಯಾರಾದ್ರೂ ಹೆಸರು ಬಿಟ್ಟು ಹೋದ್ರೆ ಕ್ಷಮಿಸ್ಬೇಕು. ಅಣ್ಣವರು ಸ್ವಲ್ಪ ಗಡಬಡ್ ಮಾಡ್ಲತ್ತಾರ, ನಮಗ ಗಡಬಡ್ ಆಗ್ಲತ್ತದ ಮಾತನಾಗ, ಸಮಯ ಅಭಾವದ. ಅದಕ್ಕೆ ವೇದಿಕೆ ಮೇಲೆ ಆಸೀನರಾದಂತ ಎಲ್ಲ ನಮ್ಮ ಪಕ್ಷದ ಮುಖಂಡರಿಗೂ ಹಾಗೂ ಇಲ್ಲಿ ಸೇರಿದಂತ ಆಳಂದ್ ತಾಲೂಕಿನ ನಮ್ಮ ಕುಟುಂಬದ ಸದಸ್ಯರ ತರ ಇರುವಂತ ಎಲ್ಲ ನನ್ನ ಹಿರಿಯರಿಗೂ, ಯುವ ಮುಖಂಡರಿಗೂ ಎಲ್ಲರಿಗೂ ನನ್ನ ನಮಸ್ಕಾರಗಳು. ಈ ಕಾರ್ಯಕ್ರಮ ನಾವು ಸುಮಾರು ಮೂರು ತಿಂಗಳಿಂದ ಕಚೇರಿಯನ್ನು ನಿರ್ಮಾಣ ಮಾಡಿ ಅಣ್ಣವರು ಹಸ್ತದಿಂದ ಉದ್ಘಾಟನೆ ಮಾಡ್ಬೇಕಂತಂದು ಕೇಳ್ತಾ ಇದ್ವಿ. ಅಣ್ಣವರು ಟೈಮ್ ಸೆಪ್ಟೆಂಬರ್ನಲ್ಲಿ ಹದಿಮೂರು ತಾರೀಕು ಕೊಟ್ಟಿದ್ರು. ಆದ್ರೆ ಮತ್ತೆ ಅವರು ಡೆಲ್ಲಿ ಏನೋ ಪ್ರವಾಸ ಇದೆ ಅಂತಂದು ಮುಂದಕ್ಕೆ ಹಾಕಿ ಇವತ್ತು ಹದಿನೇಳನೇ ತಾರೀಕು ಬಂದಿದ್ದಾರೆ. ನೀವು ರಾಜ್ಯ ಅಧ್ಯಕ್ಷರಾಗಿ ತಾಲೂಕಾ ಮಟ್ಟದ ಒಂದು ಕಚೇರಿಗೆ ಉದ್ಘಾಟನೆಗೆ ನೀವು ಬಂದಿದ್ದೀರಿ ಅಂತಂದ್ರೆ ಇದು ಬರೇ ಒಂದು ಸಣ್ಣ ಮಾತಲ್ಲ, ಇದು ನೀವು ಇಟ್ಟಿರುವಂತ ಆಳಂದ ಜನರ ಮೇಲೆ ಇಟ್ಟಿರುವಂತ ಪ್ರೀತಿ ಇವತ್ತು ನಮಗೆ ತೋರಿಸ್ಕೊಡ್ತದ. ಯಡಿಯೂರಪ್ಪ ಸಾಹೇಬ್ರನ್ನು ಕೂಡ ಇದೇ ರೀತಿ ಆಳಂದ್ಗೆ ಯಾವತ್ತೂ ಕೂಡ ನಮ್ಮ ತಂದೆಯವರಿಗೆ ಸಹಕಾರ ಮತ್ತು ಆಶೀರ್ವಾದ ಮಾಡ್ಕೊತ ಬಂದಿದ್ದಾರೆ. ನಾನು ಕೂಡ ಎರಡ್ ಸಾವಿರ ಹದಿನಾ ಹನ್ನೊಂದರಲ್ಲಿ ಜಿಲ್ಲಾ ಪಂಚಾಯತಿಗೆ ಎರಡನೇ ಬಾರಿ ಚುನಾವಣೆ ಆದಾಗ ನಾವು ಮೂರು ಜನ ಆಯ್ಕೆಯಾಗಿದ್ವಿ. ಆದ್ರ ಬಿಜೆಪಿಗೆ ಬಹುಮತಕ್ಕ ಕಡಿಮೆ ಇತ್ತು. ಅವಾಗ ನಮ್ಮ ತಂದೆಯವರು ಹೋಗಿ ಯಡಿಯೂರಪ್ಪ ಸಾಹೇಬರಿಗೆ ನಾವು ಬೆಂಬಲ ಕೊಡ್ತೀವಿ ಅಂತಂದು ಹೇಳಿದಾಗ ಇಲ್ಲಿ ಶಾಸಕ ಈಗ ಏನ ಬಿ ಆರ್ ಪಾಟೀಲ್ ಅವ್ರದ್ದು ಒಂದಿಬ್ರು ಗೆದ್ದಿದ್ರು, ಅವರು ಕೊಡ್ತೀವಿ ಅಂತ ಹೇಳಿದ್ರು. ಆದ್ರೆ ಯಡಿಯೂರಪ್ಪ ಸಾಹೇಬ್ರು ನಮ್ಮ ತಂದೆಯವ್ರ ಮಾತು ಒಪ್ಕೊಂಡು ನಮಗ ಪಾರ್ಟಿಯಲ್ಲಿ ಸೇರಿಸ್ಕೊಂಡು ನನಗೆ ಉಪಾಧ್ಯಕ್ಷ ಮಾಡಿದ್ರು ಅವಾಗ ಜಿಲ್ಲಾ ಪಂಚಾಯತಿದು. ಇದು ನಮ್ಮ ತಂದೆಯವ್ರ ಮೇಲೆ ಯಡಿಯೂರಪ್ಪ ಸಾಹೇಬ್ರು ಇಟ್ಟಂತ ಪ್ರೀತಿ ವಿಶ್ವಾಸ ಗೊತ್ತಾಗ್ತದ. ಮತ್ತು ವಿಜೇಂದ್ರ ಅಣ್ಣ ಇವತ್ತು ನಮ್ಮ ಒಂದು ಸಣ್ಣ ಕಾರ್ಯಕ್ರಮಕ್ಕೂ ಒಪ್ಕೊಂಡು ಬಂದಿದ್ದಾರೆ. ಅದಕ್ಕೆ ಇವತ್ತು ತಾವು ಬಂದಿದ್ದಕ್ಕೆ ನಾನು ಹೃದಯಪೂರ್ವಕವಾಗಿ ತಮಗೆ ಅಭಿನಂದನೆ ಸಲ್ಲಿಸ್ತೀನಿ. ಮುಂದೆ ಬರ್ತಕ್ಕಂಥ ದಿನದಲ್ಲಿ ತಾವು ಈ ರಾಜ್ಯದ ಮುಖ್ಯಮಂತ್ರಿ ಆಗೋದು ನಿಶ್ಚಿತ.
ನಾವು ಎಲ್ಲ ಆಳಂದ ಕಾರ್ಯಕರ್ತರು ಮುಂದೆ ತಾವು ಮುಖ್ಯಮಂತ್ರಿ ಆಗೋ ನಿಟ್ಟಿನಲ್ಲಿ ನಮ್ಮ ಆಳಂದ ಕ್ಷೇತ್ರ ಕೂಡ ಕೆಲಸ ಮಾಡಿ ನಾವು ಶಾಸಕರಾಗಬೇಕಾಗ್ಯದ. ಅದಕ್ಕೆ ತಾವು ಏನು ಮುಂದೆ ಮುಖ್ಯಮಂತ್ರಿ ಆಗ್ತೀರಿ, ನಮ್ಮ ಆಳಂದ ತಾಲೂಕದ ಜನತೆ ಬಹಳಷ್ಟು ವಲಸೆ ಹೋಗ್ತಾರೆ ಉದ್ಯೋಗಕ್ಕೆ ಹುಡ್ಕೊಂಡು, ಇಲ್ಲಿ ಕೃಷಿಗೆ ಬಹಳ ಅವಲಂಬಿತರಿದ್ದಾರೆ. ಅದಕ್ಕೆ ನೀರಾವರಿ ಅವಕಾಶ ಬರ್ತಕ್ಕಂಥ ದಿನದಲ್ಲಿ ತಾವು ಮುಖ್ಯಮಂತ್ರಿ ಆದಾಗ ನಮಗೆ ಹೆಚ್ಚಿನ ಪ್ರಾಶಸ್ತ್ಯ ಕೊಡಬೇಕು ಅಂತಂದು ವಿಜೇಂದ್ರ ಅಣ್ಣವರಿಗೆ ಮುಖಾಂತರ ಕೇಳ್ಕೊಂಡು, ಇನ್ನೂ ಬಹಳಷ್ಟು ಹೇಳವಿದ್ದು ಆದ್ರೆ ಸಮಯದ ಅಭಾವ ಇಲ್ಲಿ ಮುಗಿಸ್ಕೊಂಡು ಅಲ್ಲಿ ಬೃಹತ್ ಹಿಂದೂ ಸಮಾವೇಶಕ್ಕೆ ಹೋಗ್ಬೇಕಾಗ್ಯದ. ಅದಕ್ಕೆ ನಾನು ಜಾಸ್ತಿ ಮಾತನಾಡಲ್ಲ. ಅದಕ್ಕೆ ಇಷ್ಟು ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಈ ಒಂದು ಕಾರ್ಯಾಲಯ ಇಲ್ಲಿ ಬಹಳ ಅವಶ್ಯಕತೆ ಇತ್ತು. ಮೊದಲು ನಮ್ಮ ಒಂದು ಆಫೀಸ್ ಡಿಪೋ ಅಂತ ಹೇಳಿ ಇತ್ತು. ಅಲ್ಲಿ ಎಲ್ಲ ಕಾರ್ಯಕರ್ತರು ಬಂದು ತಮ್ಮ ಕೆಲಸಗಳನ್ನು ಮಾಡ್ಕೋತಿದ್ರು ಮತ್ತು ಅಲ್ಲೇ ಇರ್ತಿದ್ರು. ಅಂತ ಒಂದು ಕಾರ್ಯಾಲಯ ಇಲ್ಲಿ ಬೇಕಾಗಿತ್ತು. ಭಾರತೀಯ ಜನತಾ ಪಕ್ಷದ ಕಾರ್ಯಾಲಯ ಇವತ್ತ ಉದ್ಘಾಟನೆ ಆಗಿದೆ. ವಿಜೇಂದ್ರ ಅಣ್ಣವರು ವಿಜೇಂದ್ರ ಅಣ್ಣವರು ಇವತ್ತ ಉದ್ಘಾಟನೆ ಮಾಡಿದ್ದಾರೆ. ವಿಜಯೇಂದ್ರ ಅಣ್ಣವ್ರಿಗೆ, ಛಲವಾದೇವರಿಗೆ ನಾವು ಮಾತು ಕೊಡ್ತೇವೆ. ಇವತ್ತ ಈ ಬರ್ತಕ್ಕಂಥ ಎಮ್ ಎಲ್ ಎ ಎಲೆಕ್ಷನ್ದಲ್ಲಿ ಆಳಂದ್ ತಾಲೂಕದಿಂದ ಭಾರತೀಯ ಜನತಾ ಪಕ್ಷದ ಒಬ್ಬ ಎಮ್ ಎಲ್ ಎ ಕೊಡ್ತೇವೆ ಅಂತ ಹೇಳಿ ನಿಮ್ಗೆ ಆಶ್ವಾಸನೆ ಕೊಡ್ತೇವೆ. ತಾವು ಹೀಗೆ ಈಗಿದ್ದ ಶಾಸಕರು ಎರಡೂವರೆ ವರ್ಷದಾಗೆ ಬಹಳಷ್ಟು ಬದಲಾವಣೆ ಆಗಿದ್ದಾರೆ. ಬಹಳ ಜನ ಇವತ್ತ ನಮ್ಮ ಪಕ್ಷಕ್ಕೆ ದಿನಾಲು ಸೇರ್ಪಡೆ ಆಗ್ತಾ ಇದ್ದಾರೆ. ಇವತ್ತು ಅವರು ಇವರು ಎಲ್ಲ ಅನ್ಲಾರ್ದೆ ಇವತ್ತ ಸೇರ್ಪಡೆ ಸಮೀಪ ಬಂದಾಗನು ಕೂಡ ಬಹಳಷ್ಟು ಜನ ಬಿಟ್ಟು ಬರೋರು ಇದ್ದಾರೆ. ಅದನ್ನು ಕೂಡ ಎಮ್ ಎಲ್ ಎ ಎಲೆಕ್ಷನ್ ಸಮೀಪ ಬಂದಾಗ ಬಹಳಷ್ಟು ಜನ ಇವತ್ತ ಭಾರತೀಯ ಜನತಾ ಪಕ್ಷಕ್ಕೆ ಸೇರ್ಪಡೆ ಆಗಲಿದ್ದಾರೆ. ಅದ್ರ ಸಲುವಾಗಿ ಇವತ್ತು ನಾವು ನಿಮ್ಗೆ ಆಶ್ವಾಸನೆ ಕೊಡ್ತೇವೆ. ಇವತ್ತ ಒಂದು ಈ ಭಾರತೀಯ ಜನತಾ ಪಕ್ಷಕ್ಕೆ ಒಂದು ಶಾಸಕ ಕೊಡ್ತೇವೆ ಅಂತಂದ ತಮ್ಗೆ ಹೇಳುತ್ತಾ, ಇವತ್ತ ನಮ್ಮ ನರೇಂದ್ರ ಮೋದಿಜಿಯವರ ಕೇಸಿಂದ ಇವತ್ತ ಭೂಮಿ ಮೇಲೆ ಬಂದು ಎಲ್ಲ ಸರಿಪಡಿಸ್ತಾನ ತಂದ ಪುರಾಣದಲ್ಲಿ ಹತ್ತು ದಶಾವತಾರಗಳು ಇವ. ಈಗ ನಾವು ಹನ್ನೊಂದನೇ ದಶಾವತಾರ ಇವತ್ತು ನರೇಂದ್ರ ಮೋದಿಜಿಯವರು ತಂದು ಇವತ್ತು ನಮ್ಮ ಪೃಥ್ವಿ ಬಂದು ಎಲ್ಲ ಸಂ ಎಲ್ಲ ಕಾರ್ಯಗಳು ಇವತ್ತ ಇವತ್ತು ನಮ್ಮ ದೇಶ ಮುಖ್ಯ ಎಂಬುದು ಒಂದು ಉದ್ದೇಶ ಇಟ್ಕೊಂಡು ಬಹಳಷ್ಟು ಇವತ್ತ ನಾನು ಹೆಚ್ಚಿಗೆ ನಾನು ಮಾತಾಡಲಾರ್ದೆ ಇವತ್ತ ರೈತರ ಬಗ್ಗೆ ರೈತರ ಬಗ್ಗೆ ಇವತ್ತ ಮಳೆ ಬಹಳ ಸಾಕಷ್ಟು ಮಳೆಯಾಗಿ ಎಳ್ ಎಳ್ಳು ಹೋಗ್ಯಾವ, ಹೆಸರು ಹೋಗ್ಯಾವ, ಉದ್ದು ಹೋಗ್ಯಾವ. ಅಲ್ಲದೆ ತೊಗರಿ ಎರಡನೇದು ಯಾಕೆ ತಂದಿಲ್ಲ ಅಂತಂದ್ರೆ ಸುಭಾಷ್ ಗುತ್ತೇದಾರ್ ಬ್ಯಾಡ ಅಂದಾನ, ಅದಕ್ಕೆ ಬರ್ಲಾಗ್ಯಾವ ಅಂತ ಕೇಸಿಂದ ಹೇಳ್ತಾ ಇದ್ದಾನೆ. ಇವತ್ತು ಇವತ್ತ ಬಿ ಆರ್ ಪಾಟೀಲ್ರ ಬಗ್ಗೆ ನಾವು ಇವತ್ತು ಹೇಳ್ಬೇಕಾದ್ರೆ ಇವತ್ತ ನೀವು ಮುಖ್ಯಮಂತ್ರಿಯವರು ಸಿದ್ದರಾಮಯ್ಯವರು ಇವತ್ತ ನಮ್ಮ ಗುಲ್ಬರ್ಗಕ್ಕೆ ಬಂದು ಇವತ್ತೇನು ವಿಮೋಚನಾ ದಿನಾಚರಣೆ ಇವತ್ತು ಜೆಂಡಾ ವಂದನೆ ಮಾಡಿದ್ರು. ಅದರಲ್ಲಿ ಘೋಷಣೆ ಮಾಡ್ಯಾರ. ಏನು ಘೋಷಣೆ ಮಾಡ್ಯಾರ ಅಂದ್ರೆ, ನಿರ್ಗುಡಿ ಪಡ್ಸಾವಳಿಗೆ ಇವತ್ತು ಅದೇನು ಕೆರೆ ಹೊಡೆದು ಏನು ನೀರು ಹೆಚ್ಚಿಗೆ ಬಂದು ರೈತರದ್ದು ಹೋಗ್ಯಾವಲ್ಲ, ಅವು ಇಷ್ಟೇ ಊರಿಗೆ ಇವತ್ತು ಬೆಳೆ ಹಾನಿ ಕೊಟ್ಟಿದ್ದಾರೆ. ಇವತ್ತು ಬೇರೆ ಎಲ್ಲ ತಾಲೂಕದಾಗ ಎಲ್ಲ ಕಡೆ ಬೆಳೆ ಹಾನಿ ಆಗ್ಯದ. ಇವತ್ತು ಎಲ್ಲರ ಸಲುವಾಗಿ ಮಾಡ್ಬೇಕವರು, ಆದ್ರೆ ಎಲ್ಲರ ಸಲುವಾಗಿ ಅವ್ರು ದುಡಿತಾ ಇಲ್ಲ. ಇವತ್ತು ಕೆಲವೇ ಕೆಲವು ಜನರಿಗೆ, ಕೆಲವೇ ಕೆಲವು ಊರುಗಳಿಗೆ ಇವತ್ತು ಬೆಳೆ ಇವತ್ತು ಪರಿಹಾರ ಇವತ್ತು ಘೋಷಣೆ ಮಾಡಿದ್ದಾರೆ ಮುಖ್ಯಮಂತ್ರಿಯವರು. ಇವತ್ತು ನಾನು ಹೆಚ್ಚಿಗೆ ಮಾತಾಡಾರ ಶಿವಪುರ ಮಾದರಿ ತಂದೀನಿ ಅಂತ ಹೇಳ್ತಾನೆ. ಶಿವಪುರ ಮಾದರಿ ಏನು? ಬರೀ ನಾಲಾ ಸುಲಿಯೋದು, ಎರಡು ಮೂರು ದಿವಸ ಜೆ ಸಿ ಬಿ ಹಚ್ಚೋದು, ರೊಕ್ಕ ಎತ್ತೋದು. ಇವತ್ತು ಒಂದು ಬಿ ಆರ್ ಪಾಟೀಲ್ ನಾನು ಕೇಳ್ತೀನಿ, ಯಾವ ಒಳಗೊಂಡು ಹೊಲ ಕೊಟ್ಟಿದ್ರು, ಎಲ್ಲ ಕೊಟ್ಟಿದ್ರು, ಇವತ್ತ ಅಲ್ಲಿ ಕೆರೆ ಸ್ಯಾಂಕ್ಷನ್ ಆಗಿತ್ತು, ಅದು ಕ್ಯಾನ್ಸಲ್ ಮಾಡ್ಯಾರ. ಕೌಲ್ಗ ಕೆರೆನೂ ಕೂಡ ಇವತ್ತು ಕ್ಯಾನ್ಸಲ್ ಮಾಡಿದ್ದಾರೆ. ಇವತ್ತು ಅವೆಲ್ಲ ಇವತ್ತು ನಾವು ಹಿಂದೆ ಏನು ಇಟ್ಟಿದ್ದೇವೆ ಎಲ್ಲ ಕ್ಯಾನ್ಸಲ್ ಮಾಡಿ ಇವತ್ತು ಬರೇ ದುಡ್ಡು ಎತ್ತೋದು, ಬರೇ ದುಡ್ಡು ಹೊಡೆಯೋದು ಇವತ್ತು ಅವ್ರು ಮಾಡ್ಕತ್ತಾರ. ಅದಕ್ಕೆ ಇಲ್ಲಿ ಬಹಳಷ್ಟು.